ಪುಟ್ಟಿ ಖಾಲಿ ಆಗ್ಯದ, ಒಂದು ಪುಟ್ಟಿ ಮಾಡೀನಿ, ಅರ್ಧ ಪುಟ್ಟಿ ಖಾಲಿ ಐತಿ ಈಗ.
ಆಗೈತಿ.
ಅದ್ಯಾಕೆ
ಆದ್ರೆ ನನಗೆ ಗಂಟ್ಲಾಗ ಇಳಿಯವದು.
ಮಾಡ್ತಾರೆ ಇದು ಹಚ್ಚಲಿಕ್ಕಂದ್ರೆ ನಮ್ಮ ಮನ್ಯಾಗ ಜಗಳನೇ ಆತಾವು ನೋಡ್ರಿ.
ಫ್ರೆಂಡ್ಸ್, ಅಮ್ಮ ಏನು ಮಾಡ್ತಾ ಇದ್ದಾರೆ ನೋಡೋಣ.
ಎಲ್ಲಾರು ಒಂಥರ ಮಾಡಿದ್ರೆ ನಾನೇ ಒಂಥರ ಮಾಡ್ತೇನೆ. ಹಿಂಗೆ ಕಾಣ್ ನೋಡ್ರಿ, ರೆಡಿ ಬೆಂಡೆಕಾಯಿ ಪಲ್ಯ. ಮಸ್ತ್ ಎಂಜಾಯ್ ಮಾಡ್ಬಿಡಮ್ ಇವತ್ತು. ಕಣ್ಣು ಮುಚ್ಚಿ ಬಾಯಿ ತೆಗೆದು ವಾವ್ ಅನ್ಬೇಕು. ಏನು ಭಾಗ್ಯ ಇಷ್ಟೊಂದು ಸ್ಮೆಲ್? ಹೆದರ್ಸ್ಬೇಡ ಭಾಗ್ಯ, ಫಸ್ಟೇ ನಾನು ಕೆಟ್ಟ ಪುಕ್ಕಿದ್ದೀನ. ನೀವು ಸಂಕಟ ಪಡ್ತೀರ ಪಾಪ, ಸುಮ್ಮನೆ ಯಾಕೆ ನನ್ನ ಮುಖ ನೋಡೋದಲ್ಲ. ಇವೆಲ್ಲ ಮರ್ಡರ್ ಆಗಿರೋದು ನಮ್ಮ ಮನೆಯವರಿಂದ. ಯಪ್ಪ, ಕೈಕಾಲ ನರನ ಸತ್ತು ಎಲ್ಲ. ಭಾಗ್ಯ, ನೀನು ಎರಡ ಎಂಟು ಕೊಲೆ ಮಾಡಿದೀಯ ಭಾಗ್ಯ. ನೋಡ್ರಿ, ಭಾಗ್ಯನೇ 8 ಕೊಲೆ ಮಾಡಿರೋದು.
ಯಾರು ಶೇಂಗಾ ಪುಡಿ ಮಾಡ್ಕೊಂಡು ಹೋಗಿ ನಮ್ಮ ಹೆಸರು ಹೇಳ್ತಾರಂತ ನೋಡ್ರಿ ಅವರು.
ನಮ್ಮ ಬೌಲಿಗೆ ಪಿಂಪಲ್ಸ್ ಬಂದವ್ರೆ, ಗುಳಿ ಬಂದ್ಬಿಟ್ಟ ಪಾಪ. ರಾತ್ರಿ ಬೆಳ್ತಾನೆ ಎದ್ದು ದೇವ್ ಮಾಡ್ದಂಗೆ ಮಾಡಿದ್ರು ಮತ್ತೆ ಹಳೆಯ ಮನಿ ತೊಳೆ ಅದು. ಬಿಲ್ಡಿಂಗ್ದವ್ರ ಮ್ಯಾಲಿನವ್ರೆಲ್ಲ ತೆಳಗೆ ಬಂದ್ಬಿಡ್ತಾರೆ ಅಷ್ಟೇ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮದ್ರ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ, ಇವತ್ತಿನ ಬ್ಲಾಗು ಬೆಳಗ್ಗೆ 3:47ಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಎದ್ದಿರೋದು 2 ಗಂಟೆಗೆ. 2 ಗಂಟೆಗೆ ಎದ್ದು ಏನೆಲ್ಲ ಕೆಲಸ ಮಾಡಿದೆ, ಹಾಗೆ ಮತ್ತೆ ನಾನು ಯಾಕೆ 2 ಗಂಟೆಗೆ ಎದ್ದೆ ಅಂತ ನಾನು ನಿಮಗೆ ಹೇಳ್ತೀನಿ. ಬಾಕ್ಸ್ ಎಲ್ಲ ರೆಡಿಯಾಗಿ ಇಟ್ಟಿದ್ದೀನಿ. ಇವಾಗ ಪ್ಲೇಟು ಮತ್ತು ಪಲ್ಯ ಹಾಕೊಳ್ಳೋಕ್ಕೆ ಒಂದು ಸ್ಪೂನ್ ರೆಡಿ ಮಾಡಿಕೊಟ್ಟಿದ್ದೀನಿ. ಹಾಗೆ ಮತ್ತು ಬಾಕ್ಸಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯನ ಹಾಕಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಇನ್ನೂ ಚಪಾತಿ ಹಿಟ್ಟಿದೆ, ನಮ್ಗೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಎಷ್ಟು ಬೇಕು ಚಪಾತಿ ಅಷ್ಟು ಮಾಡಿಕೊಂಡು ಎತ್ತಿಟ್ಟಿದ್ದೀನಿ. ಹಾಲಿತ್ತು, ಇವತ್ತು ಹಾಲು ತೊಗೊಂಬರೋಕ್ಕೆ ಬೆಳಗ್ಗೆ ಅಂಗಡಿ ತೆಗ್ದಿರಲ್ಲ ಇಷ್ಟು ಬೇಗ. ನೈಟಲ್ಲಿ ಸ್ವಲ್ಪ ಹಾಲು ಮಿಕ್ಸ್ ಇದೆ, ಅದರಲ್ಲೇ ಇವಾಗ ಚಹಾ ಮಾಡೋಂತ ಚಹಾ ಮಾಡಾಕತ್ತೀನಿ. ಭಾಗ್ಯ ನೋಡ್ರಿ ಇನ್ನೂ ಮಕ್ಕೊಂಡದಾಳ, ಎಷ್ಟು ಬೇಗ ಆಕಿ ಏನು ಎದ್ದೇಳೋದಿಲ್ಲ ಬಿಡ್ರಿ, ಮುಂಜಾನೆ 9 ಗಂಟೆವರೆಗೂ ಮಕ್ಕೋತಾಳೆ. ಭಾನುವಾರ ಐತಲ್ಲ, ಹಾಗಾಗಿ ಲೇಟಾಗಿ ಎದ್ದೇಳ್ತಾಳೆ. ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಸೊ ಎಲ್ಲನೂ ಕಟ್ಟಿ ಚೂರು ಇಟ್ಕೊಂಡಿನಿ. ಯಾಕಂದ್ರೆ ಪಾತ್ರೆ ಪೂರ ಖಾಲಿ ಮಾಡಬಾರ್ದು, ಯಾರಿಗಾರು ಬುತ್ತಿ ಕಟ್ಟೋ ಟೈಮಲ್ಲಿ ಪೂರ್ತಿ ಬಳದು ಕಟ್ಟಬಾರ್ದು, ಸ್ವಲ್ಪ ಆದರೂ ಇಟ್ಕೋಬೇಕು. ಚಹಾ ಕುದಿಯೋಕೆ ಇಟ್ಟಿನಿ, ನೋಡ್ತಾ ಇರ್ಬೋದು ಇಲ್ಲಿ ಹೊರಗಡೆ ಎಷ್ಟೊಂದು ಕತ್ಲೈತಿನ. ಇಷ್ಟು ರಾತ್ರಿ ಹೋದ್ರೇ ಅವ್ರಿಗೆ ಕರ್ಕೊಂಬರೋಕ್ಕಾಕೈತಿ, ಹಂಗೆ ಅದಕ್ಕೆ ಸಲುವಾಗಿ ಇಷ್ಟು ಜಲ್ದಿ ಎದ್ದಾರ. ಈಗ 5:41 ಆಗೈತಿ ಟೈಮು. ನೋಡ್ತಾ ಇರ್ಬೋದು ಟೈಮ್ ಎಷ್ಟು ಕಾಣಿಸ್ತಾ ಇದೆ ಅಲ್ವಾ? ಹಾಂ, ಕಾಣಿಸ್ತಾ ಇದೆ ನೋಡಿ. ಇವು ಇಷ್ಟು ಟೈಮಲ್ಲಿ ನೋಡ್ರಿ, ರಾತ್ರಿ ಹಗಲು ರಾತ್ರಿ ಎಲ್ಲ ಊಟ ಮಾಡ್ತಾರ ಅಂತ ನನಗೆ ಡೌಟು. 3 ಗಂಟೆ ಟೈಮಲ್ಲಿ ಊಟ ಮಾಡ್ತಾರ ನೋಡ್ರಿ. ಆರ್ಡ್ರ್ ತರ್ಸ್ಯಾರ ಅವ್ರು, ತೊಗೊಂಬಂದಾರ ನೋಡ್ರಿ. ಈಗ ಮುಂದೆಲ್ಲ ಗೇಟ್ ಹಾಕ್ಯಾರಲ್ಲ, ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ ಗಾಡಿ ಅಂಥೇಳಿ ಇಲ್ಲೇ ನಿಲ್ಲಿಸ್ಬಿಟ್ಟು ಆ ಕಡೆ ಏನು ಮಾಡ್ಯಾರ ಅವರು ನಡ್ಕೊಂಡು ಹೋಗ್ತಾರೆ. ಬಂದರು ನೋಡ್ರಿ ವಾಪಸ್ಸಾಗ, ಕೊಟ್ಬಿಟ್ಟು ಬಂದ್ರು. ಹೋಗಿ ಒಂದು ಎಷ್ಟು ಒಂದು 10-15 ನಿಮಿಷನೇ ಹೋಗೇನ್ರಿ ಅಪ್ಪ ಕೊಟ್ಟಾಕ. ಅವ್ನು ನಡ್ಕೋತ ಹೋಗ್ಯಾನ ಪಾಪ, ಅಲ್ಲಿಂದ ನಡ್ಕೋತ ಹೋದ್ರೆ ಹೋಗ್ಲಿ, ಆದರೆ ರಾತ್ರಿ ಟೈಮ್ದಾಗ ಊಟ ಮಾಡ್ತಾರೆ, ಅದ ಆಶ್ಚರ್ಯ ಆಗೈತೆ ನನಗೆ. ಪಾಪ ಈ ಪಾರ್ಸಲ್ ಕೊಡೋರು ಹಣೆ ಬರ ಅಂತ ಹೇಳಂಗಿಲ್ಲ. ಯಾವಾಗಂದ್ರೆ ಅವಾಗ ರಾತ್ರಿ 1, 2 ಮಳೆ ಬರಲಿ ಏನು ಬರಲಿ ಓಡಾಡ್ತಾನೆ ಇರಬೇಕು, ಅವ್ರು ಕೊಡ್ತಾನೆ ಇರಬೇಕು ಪಾರ್ಸಲ್. ಆರ್ಡ್ರ್ ಬಂದರೆ ಸಾಕು, ನಿದ್ದೆ ಬೇಡ ಏನೂ ಬೇಡ, ಪಾಪ ಅವ್ರದ್ದು ಕಷ್ಟ. ಆ ರೈತ ಎಷ್ಟು ಬೆಳೆಯೋಕ್ಕೆ ಕಷ್ಟಪಡ್ತಾನೋ, ಇವರು ಇವಾಗ ಪಾರ್ಸಲ್ ಕೊಡೋರು ಊಟನ ಅವ್ರ ಮನೆಗೆ ಮುಟ್ಸೋಕ್ಕೆ ಪಾಪ ಅಷ್ಟೇ ಕಷ್ಟಪಡ್ತಾರೆ. ಮಳೆಗಾಳಿ ಏನೂ ಅನ್ನಲ್ಲ, ತುಂಬ ಬೇಜಾರೇ ಆಗುತ್ತೆ ಅವ್ರದ್ದು ನೋಡಿದ್ರೆ.
ಇವಾಗ ನೋಡ್ರಿ ಇಲ್ಲಿ ಬ್ಯಾಗೆಲ್ಲ ರೆಡಿ ಆಗೈತಿ. ಬ್ಯಾಗಿಗೆ ಏನದ ಚಪಾತಿ ಪಲ್ಯ ಎಲ್ಲ ಹಾಕೀನಿ, ನೀರೊಂದು ಬಾಟ್ಲ್ ತುಂಬಿಟ್ಟಿನಿ. ಮತ್ತೇನದ ಮನ್ಯಾಗ ಮೊಸಂಬಿ ಇತ್ತು, ಏನದು ಆರೆಂಜ್ ಅದು ಇತ್ತು. ಸುಮ್ಮನೆ ಟ್ರೈನಾಗ ಬರೋ ಟೈಮಲ್ಲಿ ತಿನ್ಕೊಂಡು ಬರ್ತಾರಂತ ಹೇಳ್ಬಿಟ್ಟು ಚಾರ್ಜರ್ ಹಾಕಿ, ಚಾರ್ಜರ್ ಸಂಗಟ ಬೇಕೇ ಬೇಕು, ಫೋನ್ ಇರ್ತೈತಲ್ಲ, ಚಾರ್ಜರ್ ಹಾಕಿಬಿಟ್ಟು ಆರೆಂಜ್ ಇಟ್ಟು ನೀರು ಮತ್ತು ಚಪಾತಿ ಪಲ್ಯ ಎಲ್ಲ ಹಾಕಿ ಅವ್ರಿಗೆ ಬ್ಯಾಗಿಗೆ ಹಾಕಿಕೊಟ್ಟೆ. ಇಷ್ಟೇ, ಬೇರೆ ಏನು ತೊಗೊಂಡು ಹೋಗಲ್ಲ, ಇಷ್ಟೇ ತೊಗೊಂಡು ಹೋಗ್ತಾರೆ. ಅವ್ರಿಗೆ ಬ್ಯಾಗ್ ರೆಡಿ ಮಾಡಿ ಕೊಟ್ಟೆ. ಬ್ಯಾಗ್ ರೆಡಿ ಆದಮೇಲೆ ಮತ್ತು ಇಲ್ಲಿ ನಾನು ಚಹಾ ಸುನಿಕೆ ರೆಡಿ ಮಾಡಿದೆ. ಚಹಾ ರೆಡಿ ಆಯಿತು. ನಾನು ಫಸ್ಟ್ ಚಹಾ ಕುಡಿಯಾಕತ್ತೇನೆ ಮುಂಜಾನೆ ಜಲ್ದಿನೇ ಮಾರಿ ತೊಗೊಂಡು ಜಳಕ್ಕಿಲ್ಲ ಜಾಪತ್ರಿಲ್ಲ ಚಹಾ ಕೊಟ್ಟೆ. ಅವರು ಚಹಾ ಕುಡಿದ ಕೆಸಿಂದ್ರ ಟೈಮ್ ಆಯಿತು, 4 ಗಂಟೆ ಆಯ್ತು ಅಂತೇಳಿ ಹೊಂಟ್ರೆ. ಹೋಗಿ ಬರಬೇಕಾದ್ರೆ ಮತ್ತು ಸಾಯಂಕಾಲ 4 ಗಂಟೆ 5 ಗಂಟೆ ಆಕೈತೇನೋ. ಹೋದ್ರೆ ಕರ್ಚಿಪ್ ಬೇಡಿದ್ರು, ಕರ್ಚಿಪ್ ಕೊಟ್ಟು ಬಂದೆ. ಮತ್ತು ಈ ಕರ್ಚಿಪ್ಪು ನಾನೇ ಮನೆಯಲ್ಲೇ ರೆಡಿ ಮಾಡಿರೋದು. ನಾನೇ ಮನೆಯಲ್ಲೇ ರೆಡಿ ಮಾಡಿದ್ದೀನಿ ಅಂತಂದರೆ ಈ ಡಿಸೈನ್ ಎಲ್ಲ ರೆಡಿ ಮಾಡಿಲ್ಲ. ಬಟ್ಟೆ ಇತ್ತು, ಕಟ್ ಮಾಡಿಬಿಟ್ಟು ಸುತ್ತ ಚೌಕೈ ಕಟ್ ಮಾಡಿಕೊಂಡು ಹೊಲಿಗೆ ಹಾಕಿ ಈ ರೀತಿ ಸ್ಟಿಚ್ ಮಾಡೀನಿ, ಸಣ್ಣಗೆ ಮಡಚ್ಬಿಟ್ಟು. ಇದನ್ನ ತೊಗೊಳಕ್ಕೆ ಹೋದ್ರೆ ಆಚೆ ಕಡೆ ಒಂದು 20-30 ರೂಪಾಯಿ ಹೇಳ್ತಾರೆ. ಇಷ್ಟರ ಉಳಿತಾಯ ಮಾಡಿ ನಾನು ಖುಷಿ ನನಗೆ. ಕರ್ಚಿಪ್ನು ಡಿಸೈನ್ ಚಂದ ಐತೆ ಅಂತ ಹೇಳ್ಬಿಟ್ಟು ಹೊಲ್ದಿದ್ದೆ ಒಂದು 3-4 ಅವನಿ.
ನೋಡಿ, ಅವ್ರಿಗೆ ಕಳ್ಸಿದ್ಮೇಲೆ ಹೊಳ್ಳಿ ಮಕ್ಕೊಂಡಿನಿ. ಯಾವಾಗ ಮಕ್ಕೊಂಡೆ ಅಂದ್ರೆ 5 ಗಂಟೆಗೆ ಮಕ್ಕೊಂಡಿನಿ, ಹೊಳ್ಳಿ ನಿದ್ದೆನೇ ಹತ್ತಲಿಲ್ಲ. ಈಗ ನೋಡ್ರಿ ಟೈಮ್ ಎಷ್ಟಾಗೈತಿ, 7:30ಗೆ ಎದ್ದೀವಿ, ಅರ್ಧ ತಾಸು ಐತೆ ಅಷ್ಟೇ ಎದ್ದು, 8 ಆಗ್ಯ ಟೈಮ್. ಈ ಸದ್ ನೋಡ್ರಿ ಇಲ್ಲೆಲ್ಲ ಎಷ್ಟೈತಿ ಇದು ಎಲ್ಲ ಹಂಗೆ ಹಿಂಗೆ ಇಟ್ಟು ಅವಾಗ ಹೊಳ್ಳಿ ಮಕ್ಕೊಂಡು. ಯಾಕಂದ್ರೆ ರಾತ್ರಿ ಬಾಂಡೆ ಸೌಂಡ್ ಮಾಡಿಬಿಟ್ರೆ ಬಿಲ್ಡಿಂಗ್ದವ್ರು ಮ್ಯಾಲಿನವ್ರೆಲ್ಲ ತೆಳಗೆ ಬಂದುಬಿಡ್ತಾರೆ ಅಷ್ಟೇ. ಅದಕ್ಕೋಸ್ಕರ ಏನು ಮಾಡೋಕ್ಕೆ ಹೋಗಲಿಲ್ಲ ರಾತ್ರಿ, ಎಲ್ಲ ಹಂಗೆ ಹಿಂಗೆ ಇಟ್ಟು ಮಲ್ಕೊಂಡಿದ್ವಲ್ಲ. ಮತ್ತು ಈಗೆಲ್ಲ ರೆಡಿ ಮಾಡ್ಬೇಕಿದೆಲ್ಲ ನನ್ನ ಕೆಲಸ, ಭಾಗ್ಯನ ಕೆಲಸ ನೋಡ್ರಿ. ಕಸ ಹುಡುಗೋದು, ಮನೆ ಒರೆಸೋದು ಭಾಗ್ಯನ ಕೆಲಸ ಮುಗ್ದೈತಿ. ಈಗ ನನ್ನ ಕೆಲಸ ಇದೆಲ್ಲ ಗ್ಯಾಸಿನ ಕಟ್ಟಿ ತೊಳೆಯೋದು, ಗ್ಯಾಸ್ ತೊಳೆಯೋದು, ಬಾಂಡೆ ತೊಳೆಯೋದು. ಒಟ್ಟು ಬಾಂಡೆ ತೊಳೆಯಲ್ಲ ಭಾಗ್ಯ ಆಗಿ ಬರೋದಿಲ್ಲ. ಇಲ್ಲಿ ಅವ್ರಿಗೇನು ಮಾಡತ್ತ ಎಲ್ಲಿದ್ದೇವಾ ಗೌರಮ್ಮ? ಮಾಡಾತ ನೋಡಿಲ್ಲ. ಈಗ ಊರೆಲ್ಲ ಗುಡಿಸ್ಕೊಂಬರ್ತೇನು? ಇಲ್ಲೊಬ್ಬ ಕುಂತಾನ ಕುಳ್ಪಂಡೆ, ದೀಡ್ ಪಂಡಿತ ಕುಳ್ಪಂಡೆ ಹೆಸರುಗಳು ಇವನಿಗೆಲ್ಲ. ಆಯ್ತಾ? ರಂಗೋಲಿ ಹಾಕ್ಬೇಕಾ? ನೋಡ್ರಿಲ್ಲಿ ನಮ್ಮ ಅವತಾರಗಳು ಎಷ್ಟೆಲ್ಲ ಯಾವಾಗ ಮಾಡೋದ್ನ ಮಾಡೋಣ ರೊಟ್ಟಿ ಏನಾಗ್ತದ ಅಲ್ಲಿ ಮಾಡ್ಬೇಕೀಗ. ಅದ್ರಾಗ ಇಷ್ಟು ಹೊತ್ತಾಗತ್ತನ ಇದೆಲ್ಲ ಇಟ್ಕೊಂಡಿರ್ಬಾರ್ದು. ಏನು ಮಾಡೋದು, ಕೆಲವೊಂದು ಟೈಮಲ್ಲಿ ಹಂಗೆ ಆಕ್ಕೈತಿ. ಯಾಕಂದ್ರೆ ರಾತ್ರಿ ಬೆಳ್ತಾನೆ ಎದ್ದು ದೇವ್ ಮಾಡ್ದಂಗೆ ಮಾಡಿದ್ರೆ ಮತ್ತೆ ಮುಂಜಾನೆ ಎದ್ದು ಇದೆಲ್ಲ ಮಾಡಲೇಬೇಕು. ಅತ್ತಿ ಏನು ಮಾಡ್ಬೇಕು? ಅತ್ತಿ ಅತ್ತಿ ಬಾಂಡೆ ತೊಳಿ ಬಾ ಅಳಿಯ.
ಹತ್ತಿ ಮನೆ ಮನೆ ತೊಳೆಯ, ಮನೆ ತೊಳೆಯ, ಅತ್ತಿ ಮನೆ ಮನೆ ತೊಳೆಯ ಅವೆಲ್ಲ ತೆಗಿಬಿಡಕಿಲ್ಲ ಮಚ್ಚ ಮೇಲೆ.
ಹೇ ಅಳಿಯ ಬಾ, ಬಾಂಡೆ ತೊಳಕತ್ ಬಾ. ಮನೆ ತೊಳೆಯೋದು ಬಾ ಹಳೆಯ ಮನೆ ತೊಳೆಯೋದು.
ನನ್ನ ಮಗ ಬರ್ತಾನಂದ್ರೆ ಮಚ್ಚ ಮೇಲೆ ಅಷ್ಟು ತೆಗಿಬೇಕು ನೀವು.
ಮೊದಲು ನಿನ್ನ ಮಗನಿಗೆ ಸುದ್ದಿ ಇಟ್ಕೋರಪ್ಪ ಯಪ್ಪ, ಮಂಚದ ಮೇಲೆ ಮತ್ತೆಲ್ಲ ಸಾರ್ಸನತ್ತೀನಿ.
ಎಲ್ಲ ಮಾಡ್ತಾನೆ ಆಯ್ತು, ಒಂದೇ ಸಲ ಮಾಡ್ತಾನ.
ಹಾಂ
ಅತ್ತೆ ಒಂದೇ ಸಲ ಮಾಡ್ತನಪ್ಪ ಅಂತ.
ಮುಂಜಾನೆ ಅದು ಸಾರಿ ಸೀಟನ್ನತ್ತೀನಿ ಮತ್ತೆ ಮಂಚದ ಮೇಲೆಲ್ಲ, ಹೌದಲ್ಲೇ?
ಆಯ್ತು, ಎಲ್ಲ ನೀರವ ಎಲ್ಲವ ಆಯ್ಕೆ ತೊಳೆದು ಬಿಡ್ತೀವಿ, ಮತ್ತೇನು ಸ್ವಲ್ಪ
ಎಟ್ಟು ಬಡ್ದಾಡ್ತಾನ ನೋಡವ.
ಏ ಕುಂತಲ್ ಕೊಡೋ ರೆಡಿ. ಕಣ್ಸಿಗ ಕಣ್ಸಿಗ.
ಓಕೆ, ಫಸ್ಟ್ ಇದೆಲ್ಲ ರೆಡಿ ಮಾಡ್ಕೊಂಡು. ಚಹಾ ಕುಡ್ದಿಲ್ಲ, ಚಹಾ ಬಿಡಾಕತ್ತಿದ್ದಿದ್ದೀವಿ ರಸಿಕ್ನಾಗ ಚಹಾ ಕುಡ್ದಿದ್ಮೇಲೆ ಮತ್ತೆ ಚಹಾ ಹರ್ಕತ್ತಾಗೈತಿ ಈಗ. ಫಸ್ಟ್ ಇದೆಲ್ಲ ಮಾಡ್ಕೊಂಡು ಚಹಾ ಕುಡಿಯೋಣಂತ.
ಅಮ್ಮ, ಪಿಂಪಲ್ಸ್ ಬಂದಿರೋ ಬೌಲಲ್ಲಿ
ಇಲ್ಲ ತೋರಿಸ್ತೀನಿ.
ಬಂದೆ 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 ಬಂದೆ.
ನಮ್ಮ ಬೌಲಿಗೆ ಪಿಂಪಲ್ಸ್ ಬಂದವ್ರಿ, ಗುಳಿ ಬಂದ್ಬಿಟ್ಟ ಪಾಪ. ಯಾಕೆ ಬಂದು ಎದ್ರ ಸರಿ ಬಂದು ಹೇಳ್ತೀನಿ. ವಿಚಿತ್ರ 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 ಪಾಪ. ಇಟ್ಟು ವೈಟ್ ಬೌಲ್ ಅದ, ಇದಕ್ಕೆ ಪಿಂಪಲ್ಸ್ ಬಂದ್ಬಿಟ್ಟಾವ ಪಾಪ. ಇಲ್ಲಿ ಕಾಣಿಸ್ತದ? ಕಾಣಿಸಲ್ಲ. ಬ್ರೈಟ್ನೆಸ್ ಇಟ್ಟುಕೊಂಡು ನೋಡಕತ್ತದ ನೋಡ್ರಿ ಎಷ್ಟು ಗುಳಿ ಬಂದಾವ.
ಹ್ಞೂ.
ಅಲ್ಲ, ಮೊಸರು ಎಷ್ಟು ಡೇಂಜರ್ ನೋಡ್ರಿ ನೀವು. ಮಾರಿ ಮೊಸರು ಹಾಕಿ ತಿಕ್ಕತ್ತಾರ, ಅದು ಹೆಂಗೆ ತಿಕ್ಕತ್ತಾರೋ ಗೊತ್ತಿಲ್ಲ. ಮೊಸರು ಹಾಕು, ಹಾಲು ಹಾಕು, ಉಪ್ಪು ಹಾಕು, ಅರಿಶಿನ ಹಾಕು. ಇದು ಈ ಬೌಲ್ನಾಗ ನೆನಪರಿ, ಅವತ್ತ ಒಂದಿನ ಮೊಸರು ಇಟ್ಟಿದ್ದೆ. ಮೊಸರಿಟ್ಟು ಒಂದು 3-4 ದಿನ ಆಯ್ತಿದು. ಅದು ಮೊಸರು ಹಾಕಿ ಈ ಥರ ಆಗೈತೆ ನೋಡ್ರಿ ಇದು. ಅಲ್ಲ, ಇಂಥ ಏನು ಇದು
ಗಟ್ಟಿ ಬೋಲಿ.
ಇದಕ್ಕೇನು ಹೇಳ್ತಾರ ಹೇಳಕ್ಕೆ ಬರೋವಲ್ಲ ನನಗೆ.
ಅಷ್ಟೇ.
ಕಾಜಲ್ಲಿ ಇದು ಒಂಥರ ಬೇರೆ ಏನೋ ಹೇಳ್ತಾರ. ಅದ್ರದ್ದು ಬಟ್ಲ ಈ ಥರ ಆಗೈತಿ.
ಇನ್ನು ಮೋತಿಗೆ ಯಾವ ಥರ ಬೇಡಮ್ಮ.
ಮೋತಿಗೆ ಹಚ್ಚಿ ತಿಕ್ತಿರಲ್ಲ, ಏನಾಗಲ್ಲ ಮೊಸರು. ನಾನಂತೂ ಒಂದು ಸತಿನೂ ಯೂಸ್ ಮಾಡಿಲ್ಲ. ಗುಲ್ಲಿ ಬಂದವು ಗುಲ್ಲಿ ಪಾಪ. ಇದಕ್ಕೇನು ಮೆಡಿಷನ್ ಮಾಡ್ಬೇಕಂತ ಹೇಳ್ರಿ. ನಮ್ಮ ಪಾಪ ನಮ್ಮ ಬೌಲಿ ಗುಲ್ಲಿ ಬಂದವು. ಹೊಳ್ಳಿ ಮೊಸರು ಹಾಕಿ ತಿಕ್ಕುನ ಅರಶಿನ.
ಫ್ರೆಂಡ್ಸ್, ಅಮ್ಮ ಏನು ಮಾಡ್ತಾ ಇದ್ದಾರೆ ನೋಡೋಣ. ಏನು ಮಾಡ್ತಿದ್ದೀರಮ್ಮ?
ಟೊಮೊಟೊ ಗೊಜ್ಜು,
ಟೊಮ್ಯಾಟೊ ಗೊಜ್ಜು ಮಾಡ್ತಾ ಇದ್ದಾರೆ.
ಡಿಫ್ರೆಂಟ್ ಟೊಮೊಟೊ ಗೊಜ್ಜು. ಎಲ್ಲಾರು ಒಂಥರ ಮಾಡಿದ್ರೆ ನಾನೇ ಒಂಥರ ಮಾಡ್ತೇನೆ. ಹೆಂಗ್ ಕಾಣ್ತಾ ಇದೆ ನೋಡ್ರಿ, ಹೆಂಗ್ ಕಾಣ್ಸಾಕತೈತಿ. ಮಸ್ತ್ ಮಸ್ತ್ ಐತಿ ಟೊಮೊಟೊ ಗೊಜ್ಜು. ತಲಿ ಒಟ್ಟು ಏನೋ ಒಂದು ಓಡ್ತೈತಿ, ಎಲ್ಲೋ ಇರ್ಬೇಕಾಗೈತಿ. ಅಡಿಗೆ ಮಾಡೋ ತಲಿ ಎಲ್ಲೇ ಐತಿ. ಅಡಿಗೆ ಮಾಡಕ್ ಅಷ್ಟ ಓಡ್ತೈತಿ, ಮತ್ತೆ ಬೇರೆ ಏನ್ ಮಾಡಕ್ಕೂ ಓಡೋದಿಲ್ಲ ಈ ತಲಿ. ಅಡಿಗೆ ಒಳಗೆ ಏನಾದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಏನು ಬೇಕಾದ್ರೂ ಹುಡುಕ್ತದ ತಲಿ. ಬೇರೆ ಒಟ್ಟ ಏನು ಕೇಳಕ್ ಹೋಗ್ಬೇಡ್ರಿ. ಮತ್ತೆ ಸೂಪರ್ ಟೊಮೆಟೊ ಗೊಜ್ಜು ರೆಡಿ. ಈ ಚಪಾತಿ ಟಂಟಡ ಚಪಾತಿ ರೆಡಿ. ಮಸ್ತ್ ಚಪಾತಿ ರೆಡಿ ಆಗ್ಯಾವು. ಸ್ವಲ್ಪ ಬೆಂಡಿಕಾಯಿ ಪಲ್ಯ ಅದ, ಸ್ವಲ್ಪ ಅದಕ್ಕೆ ಟೊಮೆಟೊ ಗೊಜ್ಜು ಮಾಡಿದೆವು, ಸ್ವಲ್ಪ ಅನ್ನ ಮಾಡಿದೆವು.
ಬೆಳಗಿನ ನಾಷ್ಟಕ್ಕೆ ನೋಡ್ರಿ ಇದೆಲ್ಲ ಚಂದಾಗೆ ಹಸಿದು ರುಬ್ಬಿ ಹಾಕಿನಿ, ಹಾಗಾಗಿ ಸ್ವಲ್ಪ ಚಂದಾಗೆ ಮಿಕ್ಸ್ ಮಾಡಿಕೊಂಡು ಹಸಿ ಎಲ್ಲ ವಾಸನೆ ಹೋಗೋರ್ಗು ಇದನ್ನ ಚಂದಾಗೆ ಫ್ರೈ ಮಾಡ್ಕೋತೀವಿ. ಭಾರಿ ಮಸ್ತ್ ಕೆಚಪ್ ಕೆಚಪ್ ಥರ ಆತದ. ಕಚಪ್ ಕಿಚಪ್ ಏನ್ ಬಗ್ಗೆ ಕಿಚಪ ಕಚಪ ಕೆಚಪ್ ಹತ್ರ ಕೆಚಪ್ ಕೆಚಪ್ ಹೆಂಗಿದೆ ನಮ್ಮ ಕೆಚಪ್.
ಕೆಚಪ್
ಇದು ಬ್ರೆಡ್ಡಿಗೆ ಹಾಕೊಂಡು ತಿನ್ಬೋದು, ಪೂರಿ ಜೊತೆ ತಿನ್ಬೋದು, ದೋಸೆ ಜೊತೆ ತಿನ್ಬೋದು, ಇಡ್ಲಿ ಜೊತೆಗೂ ತಿನ್ಬೋದು, ಚಪಾತಿ ಜೊತೆಗೂ ತಿನ್ಬೋದು, ಅನ್ನದ ಜೊತೆಗೆ ತಿನ್ಬೋದು, ರೊಟ್ಟಿ ಜೊತೆಗೂ ತಿನ್ಬೋದು, ಪರಾಟೊ ಜೊತೆಗೂ ತಿನ್ಬೋದು.
ರೊಟ್ಟಿ ಎಲ್ಲದ್ರಾಗೂ ತಿನ್ಬೋದು ಅಷ್ಟೇ.
ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್.
ಆಮೇಲೆ ಮುಟ್ಟು ಕೈ ಸುಟ್ಕೊಂಡ್ರೆ
ಹಿಂಗೆಲ್ಲ ಸುಡಲ್ಲ ನಿಜವಾಗ್ಲೂ.
ಮತ್ತು
ಇದು ರೆಸಿಪಿ ಮಾಡ್ತೀನಿ, ತುಂಬ ದಿನಗಳಿಂದ ಅನ್ಕೋತಾ ಇದ್ದೀನಿ, ಮಾಡಿಲ್ಲ, ಖಂಡಿತ ಮಾಡ್ತೀನಿ. ಇದು ತುಂಬ ಅಂದ್ರೆ ತುಂಬ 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 ಅಂದ್ರೆ ತುಂಬ ಚೆನ್ನಾಗಿರ್ತದೆ.
ಹಂಗೆ ಈಸಿ.
ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ಬೇಕಂದ್ರೆ ಭಾರಿ ಅಂದ್ರೆ ಭಾರಿ ಮಸ್ತ್ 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 ಇರ್ತದೆ ನೋಡ್ರಿ ಇದು. ಮತ್ತೊಂದು ಸತಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಫಸ್ಟ್ ರುಬ್ಬಿ ಹಾಕಿದ ತಕ್ಷಣ ನೀರು ಬಿಟ್ಕೋತೈತೆ, ನೀರೆಲ್ಲ ಸುಡೋವರೆಗೂ ಈ ಥರ ಮಿಕ್ಸ್ ಮಾಡ್ಕೊತಾ ಇರ್ಬೇಕು. ಇವಾಗ ಕರೆಕ್ಟಾಗಿ ನಮಗೆ ಟೊಮೊಟೊ ಗೊಜ್ಜು ರೆಡಿ. ಟೊಮೊಟೊ ಕಟ್ ಮಾಡಿ ಹಾಕಿದ್ರೆ ಸಿಪ್ಪಿ ಸಿಪ್ಪಿ ಒಂಥರನೇ ಬರ್ತದೆ, ತಿನ್ನಕ್ಕೆ ಇಷ್ಟ ಆಗಲ್ಲ ಅದು. ಈ ರೀತಿ ಮಾಡಿದ್ರೆ ಸೂಪರ್ ಆಗಿರ್ತದ. ಓಕೆ ಫ್ರೆಂಡ್ಸ್, ಮತ್ತೆ ನಾಷ್ಟ ಮಾಡಿ ಆಮೇಲೆ ಸಿಗೋಣ. ನೋಡ್ರಿ ರೆಡಿ ಬೆಂಡೆಕಾಯಿ ಪಲ್ಯ ಮತ್ತು ಟೊಮೊಟೊ ಗೊಜ್ಜು, ಚಪಾತಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಇದು ನಾಷ್ಟಾನೋ ಊಟನೋ ಒಂದು ತಿಳಿಯಲಾಗೈತಿ. ಬೆಳಗಿನ ನಾಷ್ಟ ಹಿಂಗೂ ಇರ್ತಾವ. ಈ ಅಕ್ಕ ನೋಡ್ರಿ ಏನು ಮಾಡಕತ್ತಾಳಾಗ. ಯಾಕ ಅಕ್ಕ ಹಿಂಗೆ ಊಟ ಮಾಡತ್ತಿ? ನಿಮ್ಮ ಮನ್ಯಾಗ ತಾಟಿಲ್ಲ ಏನು? ನಿಮ್ಮವ್ವ ತಾಟ್ ಕೊಟ್ಟಿಲ್ಲ ಏನು ನಿನಗ? ಯವ್ವ ಎಂತ ಕೆದಳೆ ಯವ್ವ ನಿಮ್ಮವ್ವ.
ಗೊತ್ತಿಲ್ಲ.
ತಗೋ ನಾ ಕೊಡ್ತೀನಿ ತಗೋ. ನಿಮ್ಮವ್ಗ ಬುದ್ಧಿನೈತೆ ಇಲ್ಲ? ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಟೊಮೆಟೊ ಗೊಜ್ಜು, ಬಿಸಿ ಬಿಸಿ ಚಪಾತಿ, ಮಸ್ತ್ ಎಂಜಾಯ್ ಮಾಡ್ಬಿಡಮ್ ಇವತ್ತು. ಫಸ್ಟ್ ಟೊಮೊಟೊ ನೋಡು,
ನಿನ್ನೆ 2 ತಿಂಗಳು ಬರೀ ಬೆಂಡೆಕಾಯಿನೇ.
ಫಸ್ಟ್ ಟೊಮೊಟೊ ಗೊಜ್ಜು ಟೇಸ್ಟ್ ಮಾಡೋಣ. ವಾ ಬಂಗ, ಕಣ್ಣು ಮುಚ್ಚಿ ಬಾಯಿ ತೆಗೆದು ವಾವ್ ಅನ್ಬೇಕು ನೀನು. ಪಟ್ಟಂತ ಟೇಸ್ಟ್ ಮಾಡು. ಆಹಾ, ಅದು ಸ್ವಲ್ಪ ಖಾರ ಜಾಸ್ತಿ ಆಗ್ಬಿಟ್ಟದ. ಅದೇನೋ ಪೈಸಿನ ಪೈಸಿನ ಹೇಳ್ತಾರಲ್ಲ.
ಸ್ಪೈಸಿ.
ಆಹಾ, ಕಣ್ಣುಗುಡ್ಡಿ ಹೊರಗೆ ಬಂದ ಹುಷಾರು.
ಖಾರ ಆಗ್ಯದ ಜರ. ಅದ್ರ ಟೇಸ್ಟ್
ಸೂಪರ್ ಲಂಗ.
ಟೇಸ್ಟ್ ಭಾರಿ ಮಸ್ತ್ ಐತ್ರಿ. ಓಕೆ, ಫಸ್ಟ್ ತಿಂದ್ಬಿಡ್ತೀನಿ. ಅವ್ನು ಮನೆ ಸಾರ್ಸೋ ಕೆಲಸ ನೋಡಿ. ಅವ್ನು ಸಾರ್ಸು ಮನೆ ಸಾರ್ಸು. ಹೆಂಗೆ ಸಾರ್ಸೋದು ಮನೆ?
ಹಾಂ ಹಾಂ ಬಾಯ್ ಬಾಯ್ ಮಾಡಿ, ಬಾಯ್ ಬಾಯ್ ಅತ್ತಿ.
ಮನೆ ಹೆಂಗೆ ಸಾರ್ಸೋದು? ಮನೆ ಸಾರ್ಸು. ಬಾಯ್ ಹೇಳು ಎಲ್ಲರಿಗೂ, ಬಾಯ್ ಹೇಳು. ಇಲ್ಲಿ ಇಲ್ಲಿಗ.
ಬಾಯ್ ಬಾಯ್. ಹಾಂ
ಹಾಂ, ಬಾಯ್ ಬಾಯ್ ಎಲ್ಲರಿಗೂ ಬಾಯ್.
ಹಾಂ
ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಹೇಳು, ಬಾಯ್.
ಹಾಂ ಹೆಂಗೆ ಮಾಡ್ತಾ ನೋಡಿ ಬಾಗೆ.
ಬಾಯ್ ಹೇಳು ಎಲ್ಲರಿಗೂ.
ಹಾಂ
ಕೂತು ಬಾಯ್ ಹೇಳಿ. ಇಲ್ಲಿಗ ಈಗ ಇಲ್ಲಿ ನೋಡಿ, ಹೆಂಗ ಮೂಗಿ ಹೆಂಗ ಬಾಗ್ಯನ್ ಮೂಗಿ ಹೆಂಗದ ಬಾಗ್ಯಂದು?
ಹಾಂ ಅಲ್ಲಿ ಹೋಗಿ.
ಇಲ್ಲಿ ನೋಡಿಲ್ಲಿ ಈಗ ಅಲ್ಲ. ಸಾರ್ಸು ಮನೆ ಸಾರ್ಸು.
ಬಾ.
ಸಾರ್ಸು. ಹೆಂಗ ಹಂಗೆ ಸಾರ್ಸೋದನು? ಮನೆ ಹೆಂಗೆ ಸಾರಿಸ್ತಾರ?
ಆಗಲೇ ನಾನು ಲಂಗ ಹಾಕೊಂಡಿದ್ನಲ್ಲ, ನನ್ ಲಂಗ
ಹಾಂ
ಏ ಏ ಬಿಟ್ಟಲ್ಲ
ಹಿಡ್ಕೊಂಡು ನೋಡಿಲ್ಲಿ, ನನ್ ಲಂಗ
ಹಾಂ,
ಸರಿ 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 ಬಿಟ್ಟಲ್ಲ.
ಹಿಡ್ಕೊಂಡು ಹಿಂಗಂತ
ಹಾಂ
ಮಾಡು, ಜೈ ಜೈ ಮಾಡು, ಜೈ ಜೈ ಮಾಡು.
ಏ ಅಲ್ಲೇ
ಅವನು ಸಾರಿಸ್ತಾನ ಬಿಡು ನೀ. ಸರಿ, ನೀ ಜೈ ಜೈ ಮಾಡ್ತಾನೆ. ಸರಿ ಮಾಡು, ಜೈ ಜೈ ಮಾಡು. ಈಗ ಆಕೆನ್ ಬಲ್ಲದ.
ನಿಮ್ಮನೆ ಬಂದು ಆಯ್ತು.
ಹ್ಞೂ, ಒತ್ತಿ ಕಟ್ಟೆ ಅದು ಗಿಡ ಒತ್ತಿ ಕಟ್ಟೆ ಬಂದಂಗೆ ಆಗ್ತದ.
ಏಯ್ ಸಿಟಿ ಮಾಡ್ತೀವಿ
ತಾಯ್ತಕ್ಕೋಸ್ಕರ ಬಂದ ನಾನು. ಅಯ್ಯೋ, ಏನ್
ಬಾಯ್ ಹೇಳಿ, ಇಲ್ಲಿ ನೋಡಿಲ್ಲಿ. ಇದು ಬತ್ತಾನ ಸೊಂಗ್ ನಾಡಿ ಸುಬ್ಬ್ಯ.
9:30 ಆಯ್ತು. 10 ಗಂಟೆ ಆದ್ರೆ ಇಟ್ಟ ನಿನಗೆ ಯಾಕೆ?
10 ಗಂಟೆ ಆದ್ರೆ ಆಡ್ತಾನವ, ಬೆಳತನ ಬೇಕಾರೆ ಆಡ್ತಾನವ. ಏನು ಭಾಗ್ಯ ಇಷ್ಟೊಂದು ಸ್ಮೆಲ್ ಇದು? ಯಪ್ಪ, ಪ್ರಾಣನೇ ಹೋಗೋ ಥರ ಆಗ್ತಾಯಿದೆ ದೇವ್ರೇ. ಎಲ್ಲಿಂದ ಬರಕತ್ತದ ಇದು?
ಬಡ್ಡೆ ನೋಡ್ರಿ.
ಕಂಡಾಪಟ್ಟಿ ಕೆಟ್ಟ ವಾಸನೆ ಬರತ್ತದ ಫ್ರೆಂಡ್ಸ್. ಎಲ್ಲಿಂದ ಬರಕತ್ತದ ಅಂತ ಗೊತ್ತಿಲ್ಲ. ಈಗ ಎಲ್ಲೆಲ್ಲಿ ಏನೇನು ಹುಡುಕ್ಬೇಕಂತನೂ ಗೊತ್ತಿಲ್ಲ. ಅಲ್ಲ, ಇಲ್ಲಿ ಮ್ಯಾಟ್ ಇಟ್ಟಿದ್ವಲ್ಲ, ಅಲ್ಲೇನಾದರೂ ಎಡವಟ್ಟಾಯ್ತಾ? ಇರು ಒಂದು ನಿಮಿಷ ನೋಡೋಣ.
ಹಾಗಿರ್ಬೇಕು.
ಭಯಂಕರವಾಗಿ ಭಯ ಆಗುತ್ತೆ ಭಾಗ್ಯ ನನಗೆ. ಏ ಸುಮ್ಮನೆ ಇರೋ, ಫಸ್ಟೇ ಭಯ ನನಗೆ ಸಿಕ್ಕಾಪಟ್ಟೆ. ಓ ಭಗವಂತ ಜೀವ. ಫ್ರೆಂಡ್ಸ್, ನಿಮ್ಗೇನಾದರೂ ಕಾಣಿಸ್ತಾ ಇದೆಯಾ?
ಕಲಿತಲ್ಲ ಅವಳು.
ಅಲ್ಲಿ ಏನಾಗಿತ್ತು ಅಂದರೆ, ಒಂದು ದಿವಸ ನಮ್ಮನೇಲಿ ಇಲಿ ಮರಿ ಬಂದಿತ್ತು. ಏಯ್ ಸುಮ್ಮನೆ ಇರೋ ಭಾಗ್ಯ, ಹೆದರ್ಸ್ಬೇಡ ಭಾಗ್ಯ. ಫಸ್ಟೇ ನಾನು ಕೆಟ್ಟ ಪುಕ್ಕಿದ್ದೀನ. ಈಕಿ ಬೇರೆ ಹಿಂದೆ ಕುಯ್ಕ್ ಕುಯ್ಕ್ ಅಂತ. ಅತ್ತಮ್ಮ ನೀರು ತಳತ್ತಮ್ಮ, ನಾನು ಹೇಳ್ತೀನಿ. ದೇವರೇ ಭಗವಂತ, ಇಲ್ಲಿ ನೋಡ್ರಿ, ನಾನು ಇಲ್ಲಿ ಹಿಡ್ಯಾಕಂತ ಹೇಳಿಬಿಟ್ಟು ಏನು ಮಾಡೀನಿ, ಇದು ಹಾಕೀನಿ. ಏನು ಹಾಕೀನಿ? ಮ್ಯಾಟ್ ಹಾಕೀನಿ.
ಶಂಕ.
ಅದು ಗಮ್ಮು ಮ್ಯಾಟ್ ಹಾಕೀನಿ, ಅದ್ರದ್ದು ಇಲಿ ಹಿಡಿಯೋ ಮ್ಯಾಟ್ ಹಾಕೀನಿ. ಒಂದು ನಿಮಿಷ ಇರೋ ಭಾಗ್ಯ, ದಯವಿಟ್ಟು ನಾನು ಸ್ವಲ್ಪ ದೂರ ಹೋಗ್ತೀನಿ. ಫಸ್ಟೇ ಭಯಂಕರ ಭಯ ಆಗ್ತದೆ.
ಏ, ನಾ ಹಿಡಿಯಲ್ಲಪ್ಪ,
ಈ ಮ್ಯಾಟು ಇವಾಗ ಹೊರಗೆ ತೆಗಿಬೇಕು. ಇದ್ರೊಳಗೆ ಏನೇನು ಬಿದ್ದಾವ ನೋಡಬೇಕು. ಕಂಡಾಪಟ್ಟಿ ಗಬ್ಬು ನಾರಕತ್ತದ, ಕೆಂಗೇರಿ ಮೋರಿ ನಾರ್ದಂಗೆ ನಾರಕತ್ತದ.
ನಾ ತೆಗಿಯಲ್ಲಪ್ಪ.
ಭಾಗ್ಯ ನೋಡ್ರಿ, ಈಗ 1 ಕಿಲೋಮೀಟರ್ ದೂರ ಅಲ್ಲಾಕ್ ಹೋಗಿ
ಆಮೇಲೆ ಅಲ್ಲಿ ಮೇಲೆ ಕರ್ತಂದ್ರು ನಾ ಏನ್ ಮಾಡ್ಲವ್ವ?
ಅಲ್ಲೇ ಸತ್ತು ಬಹುತೇಕ ಎರಡು ಅಲ್ಲಿ ಬಿದ್ದಾವ್ರಿ. ಅದ್ರ ಒಳಗೆ ತೋರಿಸ್ತೀನಿ ನಿಮಗೆ.
ಯವ್ವಾ ಶಿವನೇ, ನಾನು ನಿಜವಾಗ್ಲೂ ಹೇಳ್ತೀನಿ, ಮನುಷ್ಯರು ಹೊಡಿಯೋದು, ಪ್ರಾಣಿಗಳು ಸತ್ತಿರೋದು ನೋಡೋದಂದರೆ ಯಪ್ಪ, ತಿಂದಿರೋದೆಲ್ಲ ಬಾಯಿಗೆ ಬರ್ತೈತಿ. ಓ ಮಾರಾಯ,
ಎಲ್ಲಿ?
ಹೊಟ್ಟೆ ದಗಿ ಬಿದ್ದು ನಾನಾ ಸಾಯೋರಂಗೆ ಸಂಕಟ ಆಕೈತಿ ನನಗೆ. ಏನಾರು ಸತ್ತಿದ ಪ್ರಾಣಿಗಳು ನೋಡಿಬಿಟ್ರೆ. ನನ್ನ ಮುಖ ನೋಡ್ಬಿಡ್ತಿದ್ರೆ ನೀವು ಬೇಡ, ನೀವು ಸಂಕಟ ಪಡ್ತೀರ ಪಾಪ. ಸುಮ್ಮನೆ ಯಾಕೆ ನನ್ನ ಮುಖ ನೋಡೋದು?
ಅಮ್ಮ,
ಹೊರಗೆ ತರಬೇಕು ಭಾಗ್ಯ, ಇದನ್ನ ಹೆಂಗೆ ಎತ್ಕೊ ಪಾಪ. ಈ ಹಲ್ಲಿಗಳು ಏನು ಪಾಪ ಮಾಡಿದಾವೋ ಗೊತ್ತಿಲ್ಲ. ಇದನ್ನೆಲ್ಲ ಮಾಡಿದ್ದು ಯಾರು ಭಾಗ್ಯ? ಅಯ್ಯೋ ಭಗವಂತ ಶಿವನೇ, ಏನೇನು ಸತ್ತವ ಭಾಗ್ಯ ಇಲ್ಲಿ. ಇಲ್ಲಿ ಹಿಡಿಬೇಕಂದ್ರೆ ಏನೇನು ಹಿಡಿದು ಹಾಕ್ಬಿಟ್ಟೈತೆ. ಓ ನಾವಲ್ಲಿವ ನೋಡ್ರಿ ಅನಾಹುತಗಳು, ನೊಣಗಳು ಸತ್ತವ. ಇವು ನೋಡ್ರಿ ನೊಣ ಎಷ್ಟು ಸತ್ತವ. ಎರಡು ಹಲ್ಲಿ ಮರಿ, ಒಂದು ನೊಣ. ಇದು ಅಲ್ಲ, ಇಟ್ಟು ಹಳ್ಳಿನೇ ಈ ಪರಿ ಸ್ಮೆಲ್ ಬರಾಕತ್ತದ. ಅಕಸ್ಮಾತ್ ಏನಾದರೂ ಮಿಸ್ ಆಗಿ, ಯಪ್ಪ ನಾನು ಮಾಡಿದೆ ನೋಡಿ ಎಡವಟ್ಟು, ಮ್ಯಾಟಿಗೆಲ್ಲ ಗಮ್ ಅಂಟ್ಕೊಳಂಗೆ ಮಿಸ್ ಆಗಿ ಅಕಸ್ಮಾತ್ ಹೆಗ್ಣ ಸತ್ತಿತ್ತಂದ್ರೆ ಆ ಸ್ಮೆಲ್ಲಿಗೆ ನಾನೇ ಸತ್ತೋಗ್ಬಿಡ್ತಿದ್ನ. ಫ್ರೆಂಡ್ಸ್, ಇದನ್ನು ಈ ಸರ್ಕಸಲ್ಲಿ ಎತ್ಕೊಂಡು ಹೋಗ್ಬೇಕು. ನನಗೆ ಇವೆಲ್ಲ ನೋಡಿಬಿಟ್ರೆ ಜೀವ ಎಲ್ಲ ಗಡಗಡ ಅಂತ ಇದೆ ನೋಡ್ರಿ. ವರ ಸತ್ತೋಗ್ಯಾವ ಎರಡು. ಇಲ್ಲೆಲ್ಲಾದ್ರೂ ಇಡ್ಬೇಕಲ್ಲ ಭಾಗ್ಯ, ಅಲ್ಲಿ ಇಟ್ಬಿಡೋಣ. ಯಪ್ಪ ಏನು ಗಬ್ಬು ನಾರಾಗತ್ತೋ ಯವ್ವ ತಾಯಿ, ಬೆಂಕಿ ಹಚ್ಚಲಿ. ಛೀ ಬಾ, ಆಯ್ತು ಬಾ, ಅಲ್ಲೇ ಇರ್ತದ ಬಾ ಅದು. ಏ ಬಾರ ನಿನ್ನ ಹುಚ್ಚಿ, ಎಲ್ಲೋ ನಿಂತ ಆಟದ ಮೇಲೆ. ಇವೆಲ್ಲ ಮಲ್ಡ್ರ ನಾನು ಮಾಡಿರೋದಲ್ಲ, ಇವೆಲ್ಲ ಮಲ್ಡ್ರ ಆಗಿರೋದು ನಮ್ಮ ಮನೆಯವರಿಂದ. ಇಲಿ ಹಿಡಿಯೋಕೆ ಅಂತ ಇವನ್ನ ತೊಗೊಂಬಂದು ಹಾಕವ್ರೆ. ಇಲಿ ಹಿಡಿದ್ವಿ, ಇಲಿ ಹಿಡಿದು ಮತ್ತೊಂದು ಅದೇನು ಮಾಡೋದಂತೇಳಿ ಹೊಳ್ಳು ಒಯ್ದಿಟ್ಟು ಒಂದು ಇಲಿ ಬಿದ್ದಿತ್ತು, ಅದನ್ನೊಯ್ದು ತೆಗೆದು ಒಕ್ಕಾಟಿದ್ರು. ಮತ್ತೇನಾರು ಅದಾವನಂತ ಬೀಳ್ತಾವತ್ತೇಳಿ ಹಾಕ್ಯಾರ, ಇಲಿ ಬಿದ್ದಿಲ್ಲ. ಪಾಪದ ಎರಡು ಹಲ್ಲಿ ಬಿದ್ದವು. 4 5 6 ನೊಣ, 2 ಹಲ್ಲಿ. 6 ನೊಣ 2 ಹಲ್ಲಿ, 8 ಜೀವ ಬಲಿ ತಗೊಂಡ್ರು ಯಪ್ಪ. ಏ ಅದು ಹಲ್ಲಿ ಜೀವ ಅದೇ ಭಾಗ್ಯ, ಪುಟ್ಕಾಕತೈತಿ ಅದು ಇಲ್ಲಿ ನೋಡಗ, ಹಂಗೆ ಮಿಡ್ಕ್ಲಾಗತ್ತದ ಪಾಪ ಭಾಗ್ಯ.
ತಪ್ಪಾಯಿತು, ಸಾರಿ ಹಲ್ಲಿಗಳೇ, ನನ್ನಿಂದ ದೊಡ್ಡ ತಪ್ಪಾಯಿತು, ನಿಮ್ಮ ಪ್ರಾಣ ಹಿಂಸೆ ಮಾಡಿಬಿಟ್ಟೆ ನಾನು. ಶಿವೋ ದೇವ, ಇದ್ರ ಪ್ರಾಣ ಪಕ್ಷಿ ಹಾರಿ ನಾತ ಹೊಡ್ಯಾಕತ್ತದ ಪಾಪ, ಅದ್ರ ಜೀವ ಇನ್ನೂ ಮಿಡ್ಕಾಕತ್ತದ. ಅಲ್ಲ, ಪ್ರಾಣಿಗಳ ಸಾವಿಗೆ ಹಿಂಗಾಗುತ್ತದ, ಇನ್ನು ಮನುಷ್ಯರ ಸಾವು ಯಾವ ರೇಂಜಿಗೆ ಇರಬೇಡ. ಇಲ್ಲಿವರೆಗೂ ನಾನು ಯಾರ ಸಾವು ನೋಡಿಲ್ಲ, ನೋಡಿದ್ದೀನಿ ಒಂದೇ ಒಂದು ಸಾವು, ನಮ್ಮ ಮಾವ ಸತ್ತಿದ್ದು. ಈ ಸಾವುಗಳು ನೆನೆಸ್ಕೊಂಬಿಟ್ರೆ ನನಗೆ ಯಪ್ಪ ಕೈಕಾಲ ನರನ ಸತ್ತು ಜೀವನೇ ಬಾಯಿಗೆ ಬರ್ತೈತಿ ನನಗಂತೂ. ಹೋಗಿ ಮಕ್ಕೊಂಬಿಟ್ಲು ನೋಡ್ರಿ ಈಗ. ಭಾಗ್ಯ, 2 ಕೊಲೆ ಮಾಡ್ದೆಲ್ಲ ಭಾಗ್ಯ ನೀನು, 2 8 ಕೊಲೆ ಮಾಡಿದೀಯ ಭಾಗ್ಯ. ನೋಡ್ರಿ, ಭಾಗ್ಯನೇ 8 ಕೊಲೆ ಮಾಡಿರೋದು, ಇದೇ ಮುಸುಡಿ 8 ಕೊಲೆ ಮಾಡಿರೋದು ನೋಡ್ರಿ. ಈ ಮುಸುಡಿ ಎಲ್ಲ ಮರ್ಡರ್ ಮಾಡ್ಯಾಕೆದ. ಏನೇ ಕೇಸ್ ಹಾಕ್ಬೇಕಂದ್ರೆ ಈ ಮುಸುಡಿ ಮೇಲೆ ಹಾಕ್ರಿ. ನೋಡ್ರಿ, ಇಲ್ಲಿ ಬಾನ ಮಾಡೀವಿ, ಇನ್ನೂ ಮೊಸರು ಉಳಿದಿತ್ತು. ಮೊನ್ನೆ ಬಾನ ಮಾಡಿದ್ನಲ್ಲ, ಅದು ಬೇರೆ ಥರ ಮಾಡೀನಿ, ಇವತ್ತು ಬೇರೆ ಥರ ಮಾಡೀನಿ ನೋಡ್ರಿ. ಈಗ ಅರ್ಧ ಪುಟ್ಟಿ ಖಾಲಿ ಆಗ್ಯದ, ಒಂದು ಪುಟ್ಟಿ ಮಾಡೀನಿ, ಅರ್ಧ ಪುಟ್ಟಿ ಖಾಲಿ ಐತಿ ಈಗ. ಭಾಗ್ಯ ನೋಡ್ರಿ, ಭಾಗ್ಯ ಊಟ ಮಾಡತ್ತಾಳ. ಇನ್ನೊಬ್ರು ಯಾರೋ ಕಾಣ್ಸಕತ್ತಾರಲ್ಲ ನಿಮಗೆ, ನಾ ಹೇಳಿದ್ನಲ್ಲ ಯಾರೋ ಹೊಸ ಗೆಸ್ಟ್ ಬರ್ತಾರೆ, ಭಾರಿ ಇಂಪಾರ್ಟೆಂಟ್ ಗೆಸ್ಟ್.
ಹೌದೌದು.
ಟಾಣ್ ಟಣ್, ಇವನೇ ನೋಡ್ರಿ ಇಂಪಾರ್ಟೆಂಟ್ ಗೆಸ್ಟ್ ಇವ, ಹೊಸ ಗೆಸ್ಟ್ ನೋಡ್ರಿ ಇವನೇ.
ನೋಡಿದ್ ಮತ್ತಿನ್ನೇ ನೋಡೋದು.
ಓ ಬರ ಮುಂದೆ ವಿಡಿಯೋ ಮಾಡ್ಬೇಕಂದೇವ್ರಿ, ಮಾಡಲಿಲ್ಲ. ಅವನೇ ಸುಸ್ತಾಗಿ ಬಂದಿದ್ದ, ಹಂಗಾಗಿ ಜಳಕಾದ ಮಾಡ್ಕೊಳ್ಳೆ ಅಂತೇಳಿ ಹಾಗೆ ಬಿಟ್ಬಿಟ್ಟಾರ.
ಅಮ್ಮ ತಿನ್ನೋದು ತಿನ್ನೋವಲ್ವ.
ಜಳಕಾದ ಮಾಡ್ದ, ಸ್ವಲ್ಪ ಕುತ್ತ ನಿತ್ತ ಹಿಂಗೆಲ್ಲ ಮಾಡ್ದ, ಸ್ವಲ್ಪ ಮೊಸರನ್ನ ತಿಂದ, ಹಿಂಗೆಲ್ಲ ತರಕಾರಿ ಮುಂದೆ ಹರ್ಕೊಂಡು ಕೂತಿದ್ದೇವೆ ನೋಡ್ರಿ. ಎಲ್ಲೆಲ್ಲ ಮಾಡ್ಕೊಂಡು ಈರುಳ್ಳಿ ತೊಂಬಂದ್ರೆ ಎಲ್ಲ ಕ್ಲೀನ್ ಆಗೈತಿ. ಕೊತ್ತಂಬರಿ, ಭಾಗ್ಯ ಉಪ್ಪಿನಕಾಯಿ ಅದು ಇದು ಹಾಕೊಂಡು ಜಮಾಯಿಸಕತ್ತಾಳ ಭಾಗ್ಯ.
ಗುಂಡೆ ಹಾಕಲ್ಲ ಇದು ಗಂಗೆ ಗುಡಿ.
ಮೊಸರನ್ನ ಹೆಂಗಾಗೈತಿ ಭಾಗ್ಯ?
ಚಂದ ಆಗೈತಿ, ಆದ್ರೆ ನನಗೆ ಗಂಟ್ಲಾಗ ಇಳಿಯವಲ್ದು, ಹೊಟ್ಟೆ ತುಂಬ
ಅದ್ಯಾಕೆ
ಮೊಸರು ಕಮ್ಮಿ ಆಗೈತ್ರಿ.
ಅರ್ಧ ಬುಟ್ಟಿ ತಿಂದರೆ ಎಲ್ಲಿ ಇಳಿತದ್ರಿ ಅದು ಗಂಟಲ್ದಾಗ? ತುಸು ಜರ ತಿಂದ್ರೆ ಗಂಟಲ್ದಾಗ ಇಳಿತಿತ್ತು. ಅರ್ಧ ಬುಟ್ಟಿ ಖಾಲಿ ಮಾಡ್ರಿ, ನಂಗೆ ಗಂಟಲ್ದಾಗ ಇಳಿಯಲ್ಲ, ತಾಟ್ನಾಗ ಇಟ್ಕೊಂಡು ಕೂತಾಳ.
ಬಿಡು, ನಮ್ಮ ಮಾವು ತುತ್ತ ಯಾಕೆ ಟೆನ್ಷನ್ ಮಾಡ್ಕೊಳ್ಳೋದು.
ಸರಿ, ಉಪ್ಪಿನಕಾಯಿ ಪಮ್ಮಿನಕಾಯಿ ತಿನ್ನಲ್ಲ ನೋಡ್ರಿ.
ಹಚ್ಚ. ನೀನು
ಅನ್ನ ಮೊಸರು ಮಸ್ತಾಗೈತಿ, ಸೂಪರಾಗಿ.
ಹಚ್ಚಂತೆ.
ಆಚಾರ ನೋಡ್ರಿ, ಟಿವಿ ನೋಡ್ತಾರ ನಮ್ಮ ಮನ್ಯಾಗ. ಇದು ನೋಡೋದಕ್ಕೆ ನಮ್ಮ ಮನ್ಯಾಗ ಹೊಡೆದಾಡ್ತಾರೆ. ಇದು ಹಚ್ಚಲಿಕ್ಕಂದ್ರೆ ನಮ್ಮ ಮನ್ಯಾಗ ಜಗಳನೇ ಆತಾವು ನೋಡ್ರಿ, ಹೆಂಗೈತ್ರಿ ಇದು.